ಹಾಯ್ ಸರ್, ಅಂದರೆ ಇವಾಗ ನಿಮ್ಗೆ ಆಗಲೇ ವಿಷಯ ಗೊತ್ತಾಗಿರುತ್ತೆ ಸರ್, ಏನಾಗಿದೆ ಏನು ಅಂತ. ನಾನು ಒಂದೇ ಒಂದು just asking for one chance sir, ನನ್ನ ಸೈಡ್ ಆಫ್ the ಸ್ಟೋರಿನೂ ಕೇಳೋಕ್ಕೆ. ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಯಾವತ್ತೂ ನಾನು ಇದುವರೆಗೂ ಸರ್, ನಾನು ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅಂದ್ರೆ ಬಾಬನ ಮೇಲೂ ಆಣೆ ಮಾಡಿ ಹೇಳ್ತೀನಿ ಸರ್, ಯಾವತ್ತೂ ನಾನು ಗುರುಗೆ ನೀನು ಇದನ್ನ ನಿನ್ನ ಮದ್ವೆನ್ ಬಿಟ್ಬಿಟ್ಟು ನನ್ನ ಜೊತೆ ಬಾ ಅಂತ ಯಾವತ್ತೂ ಹೇಳಿಲ್ಲ. ಯಾವ ತುಂಬಾ ಸತಿ ಹೇಳಿದ್ದೀನಿ ಸರ್. ಬೇಕಂದ್ರೆ ನೀವು ಅವನನ್ನು ಕೇಳ್ಬೋದು, ಯಾರನ್ನಾದ್ರೂ ಕೇಳ್ಬೋದು. ದಟ್ ಇದನ್ನ ವರ್ಕೌಟ್ ಮಾಡೋದು ತಪ್ಪಾಗುತ್ತೆ, ಬೇಡ ಅಂತ ತುಂಬಾ ಸತಿನೂ ಹೇಳಿದ್ದೀನಿ ಸರ್. ಹೌದು, ಇದು ನಿಮ್ ಸೆಟ್ಟಲ್ ಆಯ್ತು, ಅದಕ್ಕೆ ನಿಮ್ಗೆ ನಮ್ಮ ಮೇಲೆ ಎಷ್ಟೇ ಕೋಪ ಇರ್ಬೋದು ಸರ್, ಅದು ಪರವಾಗಿಲ್ಲ. ಬಟ್ ನಾನು ಒಂದು ಜಸ್ಟ್ ರಿಕ್ವೆಸ್ಟ್ ಸರ್, ನಾನು I just want ನನ್ನ ಸೈಡ್ ಆಫ್ the story ಕೇಳೋಕ್ಕಷ್ಟೇ. ನಮ್ಮ ಮನೆಗೆ ಬಂದರು ಎಲ್ಲ ಸರ್, that I promised ಅವ್ರಿಗೂ ದಟ್ ನಾನು ಏನು ಮಾತಾಡಲ್ಲ ಆ ಥರ. ಅವ್ರು ಅಂದರೆ ಗುರುದು ಫಸ್ಟ್ ಸಿನಿಮಾ, ನಿಮಗೂ ಇದು ವೆರಿ ಇಂಪಾರ್ಟೆಂಟು. ಎಲ್ಲರೂ ಇಷ್ಟೊಂದು ದುಡ್ಡು ಹಾಕಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ನಾನು ಯಾವ್ದು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರಲ್ಲ sir, but I just want ನನ್ ಅಂದ್ರೆ ನಾನು ಏನು ಆ ಥರ ಮಾಡಕ್ ಹೋಗಲ್ಲ, ಕಾಂಟ್ಯಾಕ್ಟ್ ಮಾಡಲ್ಲ, ಏನು ಮಾಡಲ್ಲ ಅಂತ ನಾನು ಹೇಳಿದ್ದೀನಿ ಸರ್. ಜಸ್ಟ್ ವಾಂಟ್ ಒನ್, ನಿಮ್ಗೆ ಯಾವತ್ತಾದ್ರೂ ನೀವು ಬೈತಿರೋ ಏನೋ sir, I will take it, but ನಿಮ್ಗೆ ಯಾವತ್ತಾದ್ರೂ ಸಪ್ತಮಿ ಇಷ್ಟು ಕೆಟ್ಟವಳು ಆಗಕ್ ಸಾಧ್ಯನಾ ಅಂತ ಯಾವತ್ತಾದ್ರೂ ಒಂದ್ಸತಿ ನಿಮ್ಗೆ ಅನ್ಸಿದ್ರೆ ಜಸ್ಟ್ ನಂಗೆ ಒಂದ್ ಚಾನ್ಸ್ ಬೇಕು ಸರ್, ಜಸ್ಟ್ ನಾನು ಹೇಳಕ್ಕೆ, just what my side of the story ಇತ್ತು ಅಂತ ಅಷ್ಟೇ ಸರ್. ನಿಮ್ ಓಕೆ ಅಂದ್ರೆ ಹೇಳಿ sir, I just come and talk ಅಷ್ಟೇ.